ನನ್ನ ಪ್ರೀತಿಯ ಆರನೇ ಮತ್ತು ಎಂಟನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆಯಲ್ಲಿ ತೊಡಗಿರುವ ನನ್ನ ಪ್ರೀತಿಯ ಮಿತ್ರರಿಗೆ T M learning centre YouTube channel ವತಿಯಿಂದ ಎರಡನೇ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಜನರಲ್ ಇಂಗ್ಲೀಷ್ನ ಹದಿನೈದು ಪ್ರಶ್ನೆಗಳನ್ನು ಮೊದಲನೆಯ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ವಿ. ಉಳಿದ ಪ್ರಶ್ನೆಗಳನ್ನು ಈಗ ಎರಡನೆಯ ಈ ವಿಡಿಯೋದಲ್ಲಿ ಮುಂದುವರಿಸ್ತಾ ಇದ್ದೀನಿ. ದಯವಿಟ್ಟು ಇದರ ಒಂದು ಅನುಕೂಲತೆಯನ್ನು ನೀವು ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಈಗ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಈ ರೀತಿ ಇದೆ: Calf cow and calf dash the symbol of a rice brand ಅಂತೇಳಿ. ಸೊ ಇಲ್ಲಿ ಆ ಒಂದು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಆಕ್ಸಿಲರಿ ವರ್ಬನ್ನು ಫಿಲ್ ಮಾಡಿ ಅಂತ ಹೇಳಿದ್ದಾನೆ. ಸೊ ಇಂಗ್ಲೀಷಲ್ಲಿ ಒಂದು ಕಾನ್ಸೆಪ್ಟ್ ಬರ್ತದೆ, ಏನು? ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತಕ್ಕಂಥ ಒಂದು ಕಾನ್ ಕಾನ್ಸೆಪ್ಟ್ ಇದೆ. ಹಾಗಂದರೆ ವಿಷಯ ಸಬ್ಜೆಕ್ಟ್ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಹೆಲ್ಪಿಂಗ್ ವರ್ಬನ್ನು ಮಾತ್ರ ಉಪಯೋಗಿಸ್ಬೇಕು ನಾವು. ಅದನ್ನೇ ಇಲ್ಲಿ ಕೇಳಿದ್ದೆ ನಾನು. For example, I am going to market. Am ಬದಲು ಆರ್ ಹಾಕಕ್ಕೆ ಬರಲ್ಲ, ಯಾಕಂದರೆ ಐ ಇದ್ದಾಗ ಯಾವಾಗಲೂ ಆ್ಯಮ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬನ್ನೇ ಹಾಕಬೇಕು ಕಂಟಿನ್ಯೂಸ್ ಟೆನ್ಸಲ್ಲಿ. ಸಿಮಿಲರ್ಲಿ ಇಲ್ಲಿ ಕೌ ಆ್ಯಂಡ್ ಕಾಫ್ ಅಂತ ಕೇಳಿದ್ದಾನೆ. ಕೌ ಆ್ಯಂಡ್ ಕಾಫ್ ಅಂತಂದರೆ ನಾವೇನು ಮಾಡಿಬಿಡ್ತೀವಿ, ಕಾಮನ್ ಆಗಿ ಎರಡು ಒಂದೇ ಅಂತೇಳಿ ಈಸ್ ಹಾಕ್ಬಿಡ್ತೀವಿ. ಬಟ್ ಇಲ್ಲಿ ಎರಡು ಸಬ್ಜೆಕ್ಟ್ಗಳು ಬೇರೆ, ಕೌ ಬೇರೆ ಕಾಫ್ ಬೇರೆ. ಹಾಗಾಗಿ ಇಲ್ಲಿ ಟೂ ಸಬ್ಜೆಕ್ಟ್ಸ್ಗಳಿರೋದ್ರಿಂದ ಅದನ್ನು ಆ್ಯಂಡ್ ಅಂತಕ್ಕಂಥೇಳಿ ಕಂಜಕ್ಷನಿಂದ ನಾವು ಲಿಂಕ್ ಮಾಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಆರ್ ಅಂತಕ್ಕಂಥದ್ದನ್ನೇ ಉಪಯೋಗಿಸ್ಬೇಕು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ಇದಕ್ಕೆ. Similarly question, bread and butter is good for breakfast. ಆದರೆ ಇಲ್ಲಿ ಬ್ರೆಡ್ಡು ಬಟರು ಬೇರೆ ಬೇರೆ, ಇಲ್ಲಿ ಯಾಕೆ ಸರ್ is ಹಾಕಿದ್ದೀರಿ ಅಂತ ಪ್ರಶ್ನೆ ಕೇಳ್ಬೋದು. ಇದು ಬಹಳ ಸಿಂಪಲ್. ಏನಪ್ಪ ಅಂತಂದರೆ ಬ್ರೆಡ್ಡು ಬಟರ್ ಜೊತೆಯಲ್ಲೇ ನಾವು ತಗೊಳ್ತೀವಿ, ಹಾಗಾಗಿ ಅಲ್ಲಿ ಹೆಲ್ಪಿಂಗ್ ವರ್ಬ್ is ಹಾಕಿದ್ದೀವಿ. ಬಟ್ ಇಲ್ಲಿ ಕೌ ಆ್ಯಂಡ್ ಕಾಫ್ ಎರಡು ಬೇರೆ ಬೇರೆ ಪರ್ಸನ್ಗಳು, ಡಿಫ್ರೆಂಟ್ ಪರ್ಸನ್ ಇಲ್ಲಿ ಥರ್ಡ್ ಪರ್ಸನ್ನು. ಸೊ ಹಾಗಾಗಿ ಕಾಮನ್ ಆಗಿ ನಾವು ಆರನ್ನೇ ಹಾಕಬೇಕು. ಇದನ್ನು ಭಾಳ ಕನ್ಫ್ಯೂಸಿಂಗಲ್ಲಿ ಕೇಳ್ತಾ ಇರ್ತಾನೆ, ಬಟ್ ನಾವು ಕರೆಕ್ಟಾಗಿ ಕ್ಲಿಯರಾಗಿ ತಿಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಈ ಥರ ಪ್ರಶ್ನೆನೇ ಇನ್ನೊಂದು ಪ್ರಶ್ನೆ ಗ್ಯಾರಂಟಿ ನೆಕ್ಸ್ಟ್ ಎಕ್ಸಾಮಲ್ಲಿ ಕೇಳೇ ಕೇಳ್ತಾನೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಸಿ ಆರ್ ಅಂತಕ್ಕಂಥದ್ದೇ ಕರೆಕ್ಟಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಹೋಗೋಣ ನಲವತ್ತೊಂದನೇ ಪ್ರಶ್ನೆ. ಪ್ರಶ್ನೆ ಈ ಥರ ಇದೆ: Bengaluru is a silicon city. ಇಲ್ಲಿ ಏನು ಮಾಡಿದಾನಪ್ಪ ಅಂದರೆ choose the correct punctuation mark for the above sentence ಅಂತ. ನಾವು ಏನು ಮಾಡಿಬಿಡ್ತೀವಿ ಮಿತ್ರರೇ, ಪಂಕ್ಚುಯೇಷನ್ ಮಾರ್ಕ್ ಅಂದಿದ ತಕ್ಷಣ comma, hyphen, question mark, exclamatory mark ಇದನ್ನು ಮಾತ್ರ ಹೈಲೈಟ್ ಮಾಡ್ತಾ ಹೋಗ್ತೀವಿ. ಬಟ್ ಆದರೆ ನಾವಿಲ್ಲಿ ಫೇಲ್ ಆಗೋದೇನಪ್ಪ ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಕ್ಯಾಪಿಟಲ್ ಲೆಟರ್ಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ. ಈಗ ಬೆಂಗಳೂರು ಇಲ್ಲಿ ಕರೆಕ್ಟಾಗಿದೆ, ಕ್ಯಾಪಿಟಲ್ ಲೆಟರ್ ಇದೆ, ಆದರೆ is A silicon city ಅಂದರೆ ಸಿಟಿಗೆ ಕೊಟ್ಟಿರ್ತಕ್ಕಂಥ ಇನ್ನೊಂದು ಹೆಸರೇನಪ್ಪ ಅಂದರೆ ಸಿಲಿಕಾನ್. ಸಿಲಿಕಾನ್ ಅಂತಕ್ಕಂಥದ್ದು ಕೂಡ ಒಂದು ನೇಮಿಂಗ್ ವರ್ಡು. ಆಗ ನಾವಲ್ಲಿ ಏನು ಮಾಡಬೇಕು? ರೈಟ್ ಕಾಮನ್ ಆಗಿ ಬಿಗ್ ಲೆಟರನ್ನು ಯೂಸ್ ಮಾಡಬೇಕಾಗಿತ್ತು. ಅಲ್ಲಿ ಸ್ಮಾಲ್ ಲೆಟರ್ ಇದೆ, ಹಾಗಾಗಿ ಅದಕ್ಕೆ ಉತ್ತರ C capital letter, punctuation mark. So next ಒಂದು ಸೆಂಟೆನ್ಸ್ ಇದೆ, ಆಕ್ಟಿವೈಸ್ ಆ್ಯಂಡ್ ಪ್ಯಾಸಿವೈಸ್. ಇದನ್ನು ಕನ್ನಡದಲ್ಲಿ ಭಾಳ ಸಿಂಪಲ್ ಆಗಿ ಹೇಳೋದಾದರೆ ಅಳಿಯ ಅಲ್ಲ ಮಗಳ ಗಂಡ, ಮಗಳ ಗಂಡ ಅಲ್ಲ ಅಳಿಯ. ಅಂದರೆ ವಾಕ್ಯವನ್ನು ನಾವು ಅದಲು ಬದಲು ಮಾಡ್ತೀವಿ ಹೊರತು ಅರ್ಥವನ್ನಲ್ಲ. ಮತ್ತು ಟೆನ್ಸನ್ನು ಯಾವುದೇ ಕಾರಣಕ್ಕೂ ನಾವು ಚೇಂಜಸ್ ಮಾಡಲೇಬಾರ್ದು. ಫಾರ್ ಎಕ್ಸಾಂಪಲ್ ಸಿಂಪಲ್ ಐಡಿಯಾದಲ್ಲಿ ಹೇಳ್ತೀನಿ ನೋಡಿ, is playing football. Is helping verb common ಆಗಿ ಪ್ರೆಸೆಂಟ್ ಟೆನ್ಸಲ್ಲಿ ಬರುತ್ತೆ, ಪ್ರೆಸೆಂಟ್ ಟೆನ್ಸಲ್ಲಿ ಬಿಟ್ಟು ಪಾಸ್ಟ್ ಟೆನ್ಸಲ್ಲಿ ಬರಲ್ಲ. ಹಾಗಂದ್ರೆ ನಾವು ಪ್ಯಾಸಿವೈಸ್ ಮಾಡಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲೇ ಚೇಂಜ್ ಮಾಡಬೇಕು. ಇಲ್ಲಿ ಸಿಂಪಲ್ ಆಗಿ ಆಪ್ಷನ್ ಎಲಿಮಿನೇಟ್ ಮಾಡೋದು ಹೇಗೆ ನೋಡಿ, ಆಪ್ಷನ್ ಡಿ ಅಲ್ಲಿ ವಾಸ್ ಕೊಟ್ಟಿದ್ದಾನೆ, ಕಿತ್ತಾಕ್ರಿ, ಬರಲ್ಲ. ಆಮೇಲೆ ಇಲ್ಲಿ ನೋಡಿ ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲಿದೆ ವಾಕ್ಯ, ಹಾಗಾಗಿ ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲೇ ನಾವು ಆಕ್ಟಿವೈಸ್ ಪ್ಯಾಸಿವೈಸ್ ಮಾಡಬೇಕು. ಹಾಗಾದರೆ ಇಲ್ಲಿ ನೋಡಿ ಫುಟ್ಬಾಲ್ ಹ್ಯಾಸ್ ಬೀನ್ ಪ್ಲೇಡ್ ಅಂತ ಮಾಡಿದ್ದಾನೆ, ಅದು ಕೂಡ ಆಪ್ಷನ್ ತೆಗೆದಾಕಬೇಕು. ಆಮೇಲೆ ಫುಟ್ಬಾಲ್ is played, ಅದನ್ನು ಕೂಡ ಆಪ್ಷನ್ ತಪ್ಪು. ನಮಗೆ ಈ ಐಡಿಯಾಸ್ ಇದ್ದಾಗ ಈಸಿಯಾಗಿ ಎಲಿಮಿನೇಟ್ ಮಾಡಿ ಒಂದು ಉತ್ತರನ ಅಪ್ ಮಾಡ್ಬೋದು. ಆದರೆ ಗೊತ್ತಾಗ್ಲಿಲ್ವಾ, ಭಾಳ ಸಿಂಪಲಾಗಿ ತಗೊಳ್ಳಿ. ಇಲ್ಲಿ football is being played, ಸರಿ ಅಲ್ಲಿ ಉತ್ತರ ಏನಿದೆ, is playing football. ಹಾಗಾದರೆ ಫುಟ್ಬಾಲ್ ಅಂತಕ್ಕಂಥದ್ದು ಈ ಕಡೆ ಹಾಕೊಂಡಾಗ ಫುಟ್ಬಾಲ್ ಅಂತಕ್ಕಂಥದ್ದು ಸಿಂಗ್ಯುಲರ್ ಆಗಿದೆ, ಹಾಗಾಗಿ ಈಸ್ ಹಾಕಿದ್ದೀವಿ. ಪ್ಲೇಯಿಂಗ್ ಇದೆ, ಪ್ಲೇಯಿಂಗಲ್ಲಿ ಆ ಕಂಟಿನ್ಯೂಸ್ ಫಾರ್ಮಲ್ಲಿದೆ ವರ್ಬು, ಹಾಗಾಗಿ ನಾವೇನು ಮಾಡಬೇಕಪ್ಪ ಅಂತಂದರೆ ಆ I N ಜಿಯನ್ನು be plus I N G ಮಾಡಿಕೊಂಡು is being ಮಾಡಿ ಯಾವಾಗಲೂ ಕೂಡ ವರ್ಬ್ ಫಾರ್ಮನ್ನು ವಿ ತ್ರೀಯಲ್ಲಿ ಮಾಡಬೇಕು. ಸೊ ಅದು ಪ್ಲೇಡ್ ಮಾಡಿ ಬೈ ಹಿಮ್ ಅಂತ ಮಾಡಿದರೆ ಆಕ್ಟಿವೈಸ್ ಪ್ಯಾಸಿವೈಸ್ ಸರಿ ಆಗ್ತದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ option A football is being played by him ಸರಿಯಾದ ಉತ್ತರ. ಈಗ ನಲವತ್ತ್ಮೂರನೇ ಆದಂಥ ಒಂದು ಪ್ರಶ್ನೆ. ನಲವತ್ತ್ಮೂರನೇ ಪ್ರಶ್ನೆಯಲ್ಲಿ ನಾವು ಬಹಳ ಸಿಂಪಲ್ ಇದೇನಪ್ಪ ಅಂದರೆ ಆ ಡಿಕ್ಷನರಿ ಫಾರ್ಮೆಟನ್ನು ಕೇಳ್ತಾ ಹೋಗಿದ್ದಾನೆ. ಇದು ಡಿಕ್ಷನರಿ ಫಾರ್ಮೆಟ್ ಅಂದರೆ ಏನು ನಮಗೆ ಗೊತ್ತಿರಬೇಕು. ಯಾವಾಗಲೂ ಅಷ್ಟೇ ಪದಗಳು ನಾವು ಫಾರ್ ಎಕ್ಸಾಂಪಲ್ ಫಾರ್ಮೆಟಲ್ಲಿ ವರ್ಡ್ಸ್ಗಳು ಎ ಇಂದ ಸ್ಟಾರ್ಟ್ ಆದರೆ A B C D E F ಈ ಥರ ಆರ್ಡ್ರಲ್ಲಿ ನಾವು ಡಿಕ್ಷನರಿ ಫಾರ್ಮೆಟಲ್ಲಿ ಮಾಡ್ತಾ ಹೋಗಿರ್ತೀವಿ. ಇಲ್ಲೂ ಭಾಳ ಸಿಂಪಲ್ ಇದೆ, ಎಸ್ ಎಲ್ ಸಿಯಲ್ಲಿ ಬರ್ತದೆ ರೆಫರೆನ್ಸ್ ಮೆಟೀರಿಯಲಲ್ಲಿ. ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕಂತಂದರೆ ಇಲ್ಲಿ ಮೇಲೆ ಕೊಟ್ಟಿರ್ತಕ್ಕಂತಹ ಎಲ್ಲ ವರ್ಡ್ಸ್ಗಳನ್ನು ನೀಟಾಗಿ ಒಂದು ಲೈನಲ್ಲಿ ಬರ್ಕೋಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಉದ್ದುದ್ದ ಕೊಟ್ಟಿದ್ದಾನೆ, ನಾವು ಒಂದ್ರ ಕೆಳಗೆ ಒಂದು ಬರ್ಕೋಬೇಕು. ಹೇಗೆ? ಕ್ರೇನ್ ಫಸ್ಟು, ಕಮ್ ಕೆಳಗೆ, ಕ್ಯಾಮಲ್ ಕೆಳಗೆ, ಕನ್ಸರ್ನ್ ಕೆಳಗೆ. ಆಗ ನೋಡಿದಾಗ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡ್ತದೆ ಫಸ್ಟು ವರ್ಡ್ ಬರಬೇಕಾಗಿದ್ದು ಕ್ಯಾಮಲ್ ಅಂತ. ನೀವು ನೋಡಿ ಫಸ್ಟ್ನೇ ಆಪ್ಷನಲ್ಲಿ ಕ್ರೇನ್ ಕೊಟ್ಟಿದ್ದಾನೆ, ಎರಡನೇ ಆಪ್ಷನಲ್ಲಿ ಕನ್ಸರ್ನ್ ಕೊಟ್ಟಿದ್ದಾನೆ, ಮೂರನೇ ಆಪ್ಷನಲ್ಲಿ ಕಮ್ ಕೊಟ್ಟಿದ್ದಾನೆ. ಸೊ ಹಾಗಾದರೆ ಆಟೋಮೆಟಿಕಲಿ ಮೂರು ಆಪ್ಷನ್ ತಪ್ಪು. ಕ್ಯಾಮಲ್ ಎಲ್ಲಿದೆ? ಡಿ ಎಲ್ಲಿದೆ. ಹಾಗಾದರೆ ಡಿ ಆಪ್ಷನ್ ಸರಿಯಾದ ಉತ್ತರ. ಕಣ್ಣು ಮುಚ್ಕೊಂಡ್ಬರೆದ್ರೆ ಉತ್ತರ ಈಸಿಯಾಗಿ ಸರಿ ಆಗ್ತದೆ. ಈ ರೀತಿಯಾಗಿ ಇದು ಭಾಳ ಈಸಿಯಾಗಿ ನಾವು ಸ್ಕೋರ್ ಮಾಡ್ತಕ್ಕಂಥ ಒಂದು ಅಂಶ ಪ್ರಶ್ನೆ. ಸೊ ಅದಾದಮೇಲೆ ನಮಗೆ ಬರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ, ರೈಟ್, ಇಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾನೆ, ಅದಕ್ಕೆ ಸರಿಯಾದಂಥ ಒಂದು ಪದವನ್ನು ನಾವಲ್ಲಿ ಫಿಲ್ ಮಾಡಬೇಕಾಗುತ್ತೆ. So the people makes some dash immediately after negotiation of their properties. Negotiation ಅಂತಂದರೆ ಯಾವುದೇ ಒಂದು ಪ್ರಾಪರ್ಟಿ, ಪ್ರಾಪರ್ಟಿ ಅಂದರೆ ಆಸ್ತಿ ವಿಚಾರಕ್ಕೆ ನಡೆದಾಗ ಕೆಲವು ಚರ್ಚೆಗಳು ನಡೀತವೆ. ಕೆಲವೊಂದು ಚರ್ಚೆಗಳು ನಡೀತಕ್ಕಂಥ ಒಂದು ಸಂಬಂಧಕ್ಕೆ ನಾವು ಇಂಗ್ಲೀಷಲ್ಲಿ ಒಂದು ವರ್ಡ್ ಯೂಸ್ ಮಾಡ್ತೀವಿ, ಅದನ್ನು ನೆಗೋಷಿಯೇಷನ್ ಅಂತ ವರ್ಡ್ ಯೂಸ್ ಮಾಡ್ತೀವಿ. ಇದನ್ನು ನೀವು ಟೆಂತ್ ಬುಕ್ಕಲ್ಲಿ ರಿಯೋ ರಿಯೋ ಎನ್ ಮೀಡಿಯೋ ಅಂತಕ್ಕಂಥ ಒಂದು ಪಾಠದಲ್ಲಿ ನಾವು ಇದನ್ನು ನೋಡ್ತೀವಿ. ಹಾಗಾದರೆ ಇಲ್ಲಿ ನೋಡಿ, ಆ ಒಂದು ನೆಗೋಷಿಯೇಷನ್ ಚರ್ಚೆ ಆದಮೇಲೆ ಏನು ಮಾಡ್ತೀವಿ? ಕಾಮನ್ ಆಗಿ ಅಗ್ರೀಯಿಂಗ್ ಬರಲ್ಲ, ಅಗ್ರಿ ಬರಲ್ಲ, ಅಗ್ರೀಡ್ ಬರಲ್ಲ. ಸೊ ಕಾಮನ್ ಆಗಿ ಒಂದು ಅಗ್ರಿಮೆಂಟ್ ಮಾಡ್ತೀವಿ ನಾವು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಅಗ್ರಿಮೆಂಟ್ ಆಗಿರುತ್ತೆ. So option A agreement is the right answer for this question. So next ನಾವು ಕೇಳ್ತಾ ಇದ್ದೀವಿ, ನಮಗೇನು ಬರ್ತದಪ್ಪ ಅಂತಂದರೆ the red colour is very attractive dash people think that is very dangerous. ಇಲ್ಲಿ ಲಿಂಕಿಂಗ್ ವರ್ಡನ್ನು ಫಿಲ್ ಮಾಡಿ ಅಂತಂದರೆ ಇದು ನಥಿಂಗ್ ಬಟ್ ಕಂಜಕ್ಷನ್. ಅಂದರೆ ಫಾರ್ ಎಕ್ಸಾಂಪಲ್ ಅಲ್ಲಿ ಏನು ಹೇಳಿದಾನಪ್ಪ ಅಂತಂದರೆ ರೆಡ್ ಅಂತಕ್ಕಂಥದ್ದು ಭಾಳ ಅಟ್ರಾಕ್ಟಿವ್ ಕಲರ್ ಆಗಿದೆ, ಆದರೂ ಪೀಪಲು ಆದರೂ ಅಂತಕ್ಕಂಥದ್ದು ಇಂಗ್ಲೀಷಲ್ಲಿ ವರ್ಡ್ ನಾವು ಇಲ್ಲಿ ಹಾಕಬೇಕಾಗಿತ್ತು. ಆದರೂ ಅನ್ನೋ ವರ್ಡ್ ಯಾವ್ದು ಬರ್ತದೆ ನೋಡಿ, ಆ್ಯನ್ ಅಂದರೆ ಮತ್ತೆ, ದೋ ಅಂದರೆ ಹಾಗಾಗಿ, ಸೋ ಅಂದರು ಹಾಗಾಗಿ, ಬಟ್ ಆದರೆ ಅಂತ ಅರ್ಥ ಬರೋದು ಬಟ್ ಅಂತ. ಹಾಗಾಗಿ ಬಟ್ನ ಯೂಸ್ ಮಾಡಿದರೆ ಅಲ್ಲಿ ಉತ್ತರ ಸರಿ ಆಗ್ತದೆ. ಆಗ ನೋಡ್ಬೋದು, the red is the red colour is very attractive but people think that is very dangerous. So ಹಾಗಾಗಿ option C is the right answer. ನಮಗಿಲ್ಲಿ ಕನ್ಫ್ಯೂಷನ್ಸ್ ಆದಾಗ ನೀವು ಭಾಳ ಸಿಂಪಲ್ ಆಗಿ ಎಲ್ಲ ಒಂದೊಂದು ಎಲ್ಲ ಒಂದೊಂದು ಸಲ ಒಂದೊಂದು ಕಂಜಕ್ಷನ್ ಹಾಕಿ ನೋಡಿದರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದಕ್ಕೆ ನಾವು ಲಾಟ್ ಆಫ್ ಎಕ್ಸಾಂಪಲ್ಸ್ಗಳನ್ನು ಓದಿದರೆ ಖಂಡಿತವಾಗ್ಲೂ ಕೂಡ ಈ ಥರ ಪ್ರಶ್ನೆಗಳಿಗೆ ಬಹಳ ಸರಳವಾಗಿ ಉತ್ತರವನ್ನು ನಾವು ಕೊಡಬಹುದು. ಸೊ ಈಗ ನಲವತ್ತಾರನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. Raja Jayasimha was a tiger in the war. ಇಲ್ಲಿ the figure of speech used here is ಅಂತ ಕೇಳಿದ್ದಾನೆ. ಫಿಗರ್ ಆಫ್ ಸ್ಪೀಚ್ ಅಂದಿದ ತಕ್ಷಣ ಎಲ್ಲರೂ ಕೂಡ ಬಹಳ ದಿಗ್ಭ್ರಮೆಗಳು ನೋಡ್ತೀವಿ ಇಂಗ್ಲೀಷಲ್ಲಿ, ಇದೇನಪ್ಪ ಫಿಗರ್ ಆಫ್ ಸ್ಪೀಚ್ ಅಂತ. ಭಾಳ ಸಿಂಪಲಾಗಿ ಹೇಳಬೇಕಾದ್ರೆ ಫಿಗರ್ ಆಫ್ ಸ್ಪೀಚ್ ಅಂತಂದರೆ ಅಲಂಕಾರಗಳು ಅಂತ ಅರ್ಥ. ಅಂದರೆ ಕನ್ನಡದಲ್ಲಿ ಅಲಂಕಾರಗಳು ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಫಿಗರ್ ಆಫ್ ಸ್ಪೀಚ್ ಅಂತ ಕರಿತೀವಿ. ಕನ್ನಡದಲ್ಲಿ ಅಲಂಕಾರ, ಉಪಮೇಯ ಅಲಂಕಾರ, ರೂಪಕ ಅಲಂಕಾರ ಮತ್ತು ಇನ್ಯಾವುದೋ ಅಲಂಕಾರಗಳು ಇದ್ದಾವೆ. ಅದೇ ಥರ ಇಂಗ್ಲೀಷಲ್ಲಿ ಸುಮಾರು ಎಪ್ಪತ್ತರಷ್ಟು ಅಲಂಕಾರಗಳು ಇದ್ದಾವೆ. ಹಾಗಾದರೆ ಇಲ್ಲಿ ಯಾವುದಿದು ನೋಡಿ, ಬಹಳ ಸಿಂಪಲ್ ಆಗಿ ರಾಜಸಿಂಹ ವಾಸ್ ಎ ಟೈಗರ್. ಇಲ್ಲಿ for example Rajasimha was was fought like a tiger ಅಂತಿದ್ದಿದ್ರೆ simile ಆಗ್ತದೋ, ಆದರೆ ಇದು ಸಿಮಿಲಿ ಆಗಲ್ಲ. ಯಾಕಂದರೆ ಸಿಮಿಲಿ ಆಗೋದಕ್ಕೆ ಇಲ್ಲಿ is sorry as like so ಅಂತಕ್ಕಂಥ ಮೂರು ವರ್ಡುಗಳು ಇಲ್ಲ. ಹಾಗೆ ಕಾಮನ್ ಆಗಿ ಇದು ಮೆಟಾಫರ್ ಆಗುತ್ತೆ. ಇದು ಪರ್ಸನಿಫಿಕೇಶನ್ ಯಾಕೆ ಆಗಲ್ಲ? Because Raja Jayasimha is a living person, ಹಾಗಾಗಿ ಪರ್ಸನಿಫಿಕೇಶನ್ ಆಗಲ್ಲ. ಆಲಿಟ್ರೇಷನ್ ಇಲ್ಲಿ ಖಂಡಿತವಾಗ್ಲೂ ಅಲ್ವೇ ಅಲ್ಲ. ಹಾಗಾಗಿ ಇದಕ್ಕೆ ಉತ್ತರ ಏನಪ್ಪ ಅಂತಂದರೆ Metaphor is the right answer B. So ಮತ್ತೆ ಪ್ರಿಯ ವೀಕ್ಷಕರೇ, ಈಗ ನಾವು ಮತ್ತೊಂದು ಪ್ರಶ್ನೆಗೆ ಹೋಗೋಣ. ಆ ಪ್ರಶ್ನೆ ಯಾವುದಪ್ಪ ಅಂತಂದರೆ ಪ್ರಿಪೋಸಿಷನ್ಸ್ಗಳನ್ನು ಫಿಲ್ ಮಾಡ್ತಕ್ಕಂಥದ್ದು. ನೋಡಿ, ಕೇಳಿದ್ದಾನೆ ಒಂದು ಪ್ರಶ್ನೆ ಈ ರೀತಿ ಇದೆ. Every student should wake up dash five o'clock dash the morning. ಒಂದು ಮೆಥಡನ್ನು ನಾವು ಕರೆಕ್ಟಾಗಿ ತಿಳ್ಕೊಬೇಕು. ಎಕ್ಸಾಕ್ಟ್ ಪ್ಲೇಸು, ಎಕ್ಸಾಕ್ಟ್ ಟೈಮ್ ಇದ್ದಾಗ ಕಣ್ಣು ಮುಚ್ಕೊಂಡು ನಾವು ಅಟ್ಟನ್ನು ಬರೀಬೇಕು. ಯಾಕಂದರೆ ಇಲ್ಲಿ ಹೇಳಿದೆ ನೋಡಿ, every student should wake up at dash o'clock ಅಂದರೆ ಫೈವ್ ಓ ಕ್ಲಾಕ್ ಅಂತ ಕೊಟ್ಬಿಟ್ಟಿದ್ದಾನೆ, ಹಾಗಾಗಿ ಅಟ್ಟನ್ನು ಹಾಕಬೇಕು. ಅದು ಯಾವಾಗ? In the morning. ಹಾಗಾಗಿ ಇಲ್ಲಿ ನಮಗೆ ಆಪ್ಷನ್ ಎಲ್ಲಿದೆ? Option D is the right answer. So ಇನ್ನನ್ನು ಎಲ್ಲಿ ಹಾಕ್ತೀವಿ? In the morning, in the month of, ಈ ಥರ ಯೂಸ್ ಮಾಡಿದಾಗ ನಾವು I N ಇನ್ನನ್ನು ಹಾಕ್ತೀವಿ. ಸೊ ಖಂಡಿತವಾಗ್ಲೂ ಕೂಡ ಇದಕ್ಕೆ ಉತ್ತರ ಅಟ್ ಆ್ಯಂಡ್ ಇನ್. ಈ ರೀತಿ ಪ್ರಿಪೋಸಿಷನ್ಸನ್ನು ನಾವು ಹೆಚ್ಚಿನದಾಗಿ ತಿಳ್ಕೊಬೇಕಾದ್ರೆ ಬಹಳಷ್ಟು ಎಕ್ಸಾಂಪಲ್ಸ್ಗಳನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಬೇಕು. ಅದೇ ಫಾರ್ ಎಕ್ಸಾಂಪಲ್ ನೋಡಿ, ಅಟ್ ಅಂತಕ್ಕಂಥದ್ದನ್ನು ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿ ಯೂಸ್ ಮಾಡ್ತೀವಿ? For example, I am living at Lakkamanahalli. ನೋಡಿ, ಇಲ್ಲಿ ಎಕ್ಸಾಕ್ಟ್ ಟೈಮಿಗೆ ಯೂಸ್ ಮಾಡಿದ್ದೀವಿ ಅಟ್ಟು, ಅಲ್ಲಿ ಪ್ಲೇಸ್ಗೆ ಯೂಸ್ ಮಾಡಿದ್ದೀವಿ. ಯಾವುದಾದ್ರು ಚಿಕ್ಕ ನಗರ, ಚಿಕ್ಕ ಹಳ್ಳಿಗಳಲ್ಲಿ ವಾಸ ಮಾಡಿದಾಗ we are living at ಅಂತಲೇ ಹೇಳಬೇಕು. ಸೊ ಅದೇ ನಾವು ವಿ ಆರ್ ಒಂದು ದೊಡ್ಡ ನಗರಗಳಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂದ್ಕೊಳ್ಳಿ. For example, I am living in Bangalore. Bangalore ಅಂತಕ್ಕಂಥ ದೊಡ್ಡ ಸಿಟಿ, ಅಲ್ಲಿ ನಮಗೇನು ಎಕ್ಸಾಕ್ಟ್ ಪ್ಲೇಸ್ ಹೇಳಕ್ಕೆ ಬರಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ? ಇನ್ನನ್ನು ಉಪಯೋಗಿಸ್ತೀವಿ. ಹೀಗಾಗಿ ನಲವತ್ತೇಳನೇದಕ್ಕೆ ಉತ್ತರ ಓಕೆ ಸೊ ಅಟ್ ಮತ್ತು ಇನ್ ಅಂತಕ್ಕಂಥದ್ದಾಗುತ್ತೆ ಪ್ರಿಯ ವೀಕ್ಷಕರೇ. ಕೊನೆಯದಾಗಿ ಬರ್ತಾ ಇದ್ದೀವಿ ನಾವು ಮತ್ತೊಂದು ಪ್ರಶ್ನೆ ಏನಪ್ಪ ಅಂದರೆ ಕೊಲಕೇಟಿವ್ ವರ್ಡ್ ಅಂತೇಳಿ. ಇಂಗ್ಲಿಕ್ಕೆ ಇಂಗ್ಲೀಷಲ್ಲಿ ಕೊಲಕೇಟಿವ್ ವರ್ಡ್ ಅಂತಂದರೆ ಜೋಡು ನುಡಿಗಳು ಅಂತೇಳಿ ಅರ್ಥ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಬ್ರೆಡ್ ಆ್ಯಂಡ್ ಬಟರ್, ಆಮೇಲೆ ಬ್ಯಾಟ್ ಆ್ಯಂಡ್ ಬಾಲ್, ಅದಾದಮೇಲೆ ಬ್ರಿಸ್ಕ್ ವಾಕ್. ಓಕೆ, ಸೊ ಈ ಥರ ವರ್ಡ್ಗಳನ್ನು ನೋಡ್ತೀವಿ. ಇಂಗ್ಲಿಷ್ ಕನ್ನಡದಲ್ಲಿ ಜೋಡು ನುಡಿಗಳು ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಕೊಲೊಕೇಶನ್ಸ್ ಅಂತೇಳಿ ಕರಿತೀವಿ. ಅಂದರೆ ಆ ಪದಗಳ ಮುಂದೆ ನಮಗೆ ಬೇಕಾಗಿರ್ತಕ್ಕಂಥದ್ದು ರೈಟ್ ಸರಿಯಾದ ಪದಗಳನ್ನು ಹಾಕಬೇಕಾಗುತ್ತೆ. ಇಲ್ಲಿ ಟೇಬಲ್ ಅಂತ ಕೊಟ್ಟಿದ್ದಾನೆ. ಟೇಬಲ್ನಲ್ಲಿ ನಾವು ಬುಕ್ಕನ್ನು ನೋಡೋಕ್ಕೆ ಭಾಳಷ್ಟು ಕಡಿಮೆ, ಯಾಕಂದರೆ ನಾವು ನೋಡೋದು ಡೆಸ್ಕಲ್ಲಿ, ಬೆಂಚಲ್ಲಿ. ಸೊ ಈಗ ಇಲ್ಲಿ ಶುಗರ್ ಟೇಬಲ್ ಶುಗರ್ ಅಂತ ಬರುತ್ತಾ? ಇಲ್ಲ. ಟೇಬಲ್ ಬಾಕ್ಸ್ ಬರಲ್ಲ. ಹಾಗಾದರೆ table salt is a right answer. ಇನ್ನು ಈ ಥರ ಕೊಲೊಕೇಶನ್ ವರ್ಡನ್ನು ಬೇಕಿದ್ರೆ ಅವ್ನು ಕೊಟ್ಟಿರ್ಬೋದು. ಹೇಗೆ ಕೊಡ್ಬೋದಾಗಿತ್ತಪ್ಪ ಅಂದರೆ, ಟೇಬಲ್ ಕೆಳಗೆ ಕೊಟ್ಟು ಮೇಲೆ ಟೈಮ್ ಕೊಟ್ಟಿದ್ರೆ time book, time table, time sugar, time box ಅಂತ ಬಂದಾಗ time table is the right answer. So ಈ ರೀತಿಯಾಗಿ ಕೊಲೊಕೇಟಿವ್ ವರ್ಡ್ಗಳನ್ನು ಯಾವಾಗಲೂ ಕೂಡ ಅವು ಜೊತೆ ಜೊತೆಯಲ್ಲಿ ಬರೋದ್ರಿಂದ ನಾವು ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಅಲ್ಲಿ ಬರೆದ್ರೆ ಉತ್ತರ ಸರಿ ಆಗ್ತದೆ. ಸೊ ಈಗ ಮತ್ತೊಂದು ಪ್ರಶ್ನೆಗೆ ಹೋಗ್ತಾ ಇದ್ದೀವಿ. ಇದು finite verb, non finite verb, infinitive word ಅಂತೇಳಿ ಒಂದನ್ನು ನಾವು ಕರೆಕ್ಟಾಗಿ ತಿಳ್ಕೊಬೇಕು. ಇಲ್ಲಿ ಪ್ರಶ್ನೆ ಫಿನಿಟ್ ಅಂತಂದರೆ ಕೌಂಟಬಲ್, ನಾನ್ ಫಿನಿಟ್ ಅಂದರೆ ಅನ್ಕೌಂಟಬಲ್. ಸೊ ಇಲ್ಲಿ ಇನ್ಫಿನಿಟಿವ್ ಕೇಳ್ಬಿಟ್ಟಿದ್ದಾನೆ. ಸೊ ಇನ್ಫಿನಿಟಿವ್ನ ನಾವು ವರ್ಬ್ ಫಾರ್ಮ್ನ ಫೈವ್ ಫಾರ್ಮಲ್ಲಿ ನಾವು ನೋಡ್ತೀವಿ. ವರ್ಬ್ ಫೈವ್ ಫಾರ್ಮಲ್ಲಿ ಯಾವಾಗಲೂ ಕೂಡ ಇನ್ಫಿನಿಟಿವ್ ಫಾರ್ಮ್ಸ್ ಆಗಿರುತ್ತೆ verb. For example go, went, gone, going to go. ಅಂದರೆ ಇನ್ಫಿನಿಟಿವ್ಸಲ್ಲಿ ಯಾವಾಗಲೂ ಕೂಡ ನಾವು ಕಂಡುಹಿಡಿಯೋದು ಬಹಳ ಈಸಿ. ಏನಪ್ಪ ಅಂದರೆ ವರ್ಬ್ನ ಹಿಂದ್ಗಡೆ ಟು ಫಾರ್ಮ್ ಇದ್ದರೆ ಆ ವರ್ಬು ಮುಂದ್ಗಡೆ ಪ್ರೆಸೆಂಟ್ ಫಾರ್ಮಲ್ಲಿ ಇರ್ತದೆ. ಹಾಗಾಗಿ ನಾವು ಕಣ್ಣು ಮುಚ್ಕೊಂಡು ಇನ್ಫಿನಿಟಿವ್ಸನ್ನು ಭಾಳ ಈಸಿಯಾಗಿ ಕಂಡುಹಿಡಿಬಹುದು. ಯಾವ ವರ್ಬಲ್ಲಿ ವರ್ಬ್ನ ಮುಂದೆ ಟೂ ಇರುತ್ತೋ ಆ ವರ್ಬು ಪ್ರೆಸೆಂಟ್ ಟೆನ್ಸಲ್ಲಿದ್ದರೆ ಖಂಡಿತವಾಗ್ಲೂ ಅದು ಇನ್ಫಿನಿಟಿವ್ಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಅಂಡರ್ಲೈನ್ಡ್ ವರ್ಡ್ನ ಇನ್ಫಿನಿಟಿವ್ ಯಾವ ವರ್ಬ್ ಫಾರ್ಮ್ ಅಂತ ಕೇಳಿದಾನೆ, ಅದು ಇನ್ಫಿನಿಟಿವ್ ವರ್ಡ್ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಉತ್ತರ ಇನ್ಫಿನಿಟಿವ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಕೊನೆಯದಾಗಿ ನಾವು ನೋಡ್ತಾ ಇದ್ದೀವಿ ಬ್ರೀಸ್ಗೆ ಮೀನಿಂಗ್ ಕೇಳಿದಾನೆ. ಸೊ ಮೀನಿಂಗ್ ಅಂತಂದ್ರೆ ನಿಮಗೆ ಇಂಗ್ಲೀಷಲ್ಲಿ ಸಿನಾನಿಮ್ಸ್ ಅಂತಲೂ ಕೂಡ ಕೇಳಬಹುದು. ಬ್ರೀಸ್ ಅಂದರೆ ತಂಗಾಳಿ ಅಂತೇಳಿ, ಸ್ಟಾಮ್ ಅಂದರೆ ಇಲ್ಲಿ ಆಪ್ಷನ್ಸ್ ಕೊಡ್ತಾ ಹೋಗಿದ್ದಾನೆ. ಎ ಸ್ಟಾಮ್, ಸ್ಟಾಮ್ ಅಂದರೆ ಬಿರುಗಾಳಿ. ಎ ಸ್ಟ್ರಾಂಗ್ ವಿಂಡ್ ಅಂದರೂ ಕೂಡ ಬಿರುಗಾಳಿ ಹತ್ತತ್ರನೇ ಬರ್ತದೆ. ಎ ಜೆಂಟಲ್ ವಿಂಡ್ ಅಂತ ಒಂದಿದೆ, ಒಂದು ಬೈಟಿಂಗ್ ವಿಂಡ್ ಅಂತ ಇದೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಎ ಜೆಂಟಲ್ ವಿಂಡ್ ಆಗುತ್ತೆ. ರೀಸನ್ ಏನಪ್ಪ ಅಂದರೆ ಬ್ರೀಸ್ ಅಂತಕ್ಕಂಥದ್ದು ಒಂದು ತಂಗಾಳಿ ಅಂತಕ್ಕಂಥದ್ದು ಒಂದು ಅರ್ಥ. ಸೊ ಪ್ರಿಯ ವೀಕ್ಷಕರೇ, ಒಟ್ಟು ಮೊತ್ತ ನಾನು ನಿಮಗೆ ಹೇಳ ಬಯಸೋದೇನಪ್ಪ ಅಂತಂದರೆ ಈ ಐವತ್ತು ನಮಗೆ ಕೇಳ್ತಕ್ಕಂತಹ ಜನರಲ್ ಪೇಪರಲ್ಲಿ ಇಪ್ಪತ್ತೈದು ಪ್ರಶ್ನೆಗಳಲ್ಲಿ ನಿಮಗೆ ಒಂದು ಸಿನಾನಿಮ್ಸ್ ಇರ್ತದೆ, ಒಂದು ಆಂಟೋನಿಮ್ಸ್ ಇರ್ತದೆ, ಒಂದು ಕಂಜಕ್ಷನ್ ಬಗ್ಗೆ ಕೇಳ್ತಾನೆ, ಒಂದು ಪ್ರಿಪೊಸಿಷನ್ಸ್ ಬಗ್ಗೆ ಕೇಳ್ತಾನೆ, ಒಂದು ಆಕ್ಟಿವೈಸ್ ಪ್ಯಾಸಿವೈಸ್ ಬಗ್ಗೆ ಕ್ವಶನ್ ಕೇಳ್ತಾನೆ, ಇನ್ನೊಂದು ವರ್ಬ್ ಫಾರ್ಮ್ಸ್ ಬಗ್ಗೆ ಕ್ವಶನ್ಸ್ ಕೇಳ್ತಾನೆ, ಮತ್ತು ಫಿಗರ್ ಆಫ್ ಸ್ಪೀಚ್ ಬಗ್ಗೆ ಒಂದು ಪ್ರಶ್ನೆ ಇರ್ತದೆ, ಆಮೇಲೆ ವರ್ಬು ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾನೆ, ಆಮೇಲೆ ವೊಕ್ಯಾಬುಲರೀಸ್ ಮೇಲೆ ಕ್ವಶನ್ಸ್ಗಳನ್ನು ಕೇಳ್ತಾನೆ, ಡಿಕ್ಷನರಿ ಫಾರ್ಮೆಟಲ್ಲಿ ಕ್ವಶನಿಂಗ್ ಕೇಳ್ತಾನೆ, ಸ್ಪೆಲ್ಲಿಂಗಲ್ಲಿ ಒಂದು ಕ್ವಶನ್ ಮಾರ್ಕ್ಸ್ ಒಂದು ಕೇಳ್ತಾನೆ, ಕ್ವಶನ್ ಟ್ಯಾಗ್ ಒಂದಿರುತ್ತೆ, ಫ್ರೇಮಿಂಗ್ ಕ್ವಶನ್ ಒಂದಿರುತ್ತೆ. ಸೊ ಇವೆಲ್ಲವನ್ನ ನಾವು ನೋಡೋದಾದ್ರೆ ಇದು ಒಂದು ಸಿಂಪಲ್ ಇಂಗ್ಲೀಷ್ ಗ್ರಾಮರ್. ಏಳು ಎಂಟು ಒಂಬತ್ತನೇ ತರಗತಿಯ ಟೆಕ್ಸ್ಟ್ ಬುಕ್ಗಳಲ್ಲಿ ಈ ರೀತಿಯಾದ ಆ್ಯಕ್ಟಿವಿಟೀಸ್ಗಳನ್ನು ಕೊಟ್ಟಿರ್ತಾನೆ. ನಾವು ಅದನ್ನು ಕರೆಕ್ಟಾಗಿ ಬಗೆಹರಿಸ್ಕೊಂಡು ಹೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಂಕಗಳನ್ನು ಮಾಡೋದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳ್ತಾ, ಈ ವಿಡಿಯೋ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ನೀವು ಪಾಸಿಟಿವ್ ಆಗಿ ಖಂಡಿತವಾಗ್ಲೂ ಕೂಡ ಇವತ್ತಿಂದ ಪ್ರಯತ್ನ ಪಡಿ, ನೀವು ಇಂಗ್ಲೀಷಲ್ಲಿ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಂಕಗಳನ್ನು ಪಡಿತೀರಾ ಅಂತ ಹೇಳ್ತಾ ಈ ನನ್ನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ವಂದನೆಗಳು.